ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. So welcome to my channel Sana's Hobby Hub. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ವಿಡಿಯೋನ ಕೊನೆ ತನಕ ನೋಡಿ ಏನನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಬಂದು ತಮ್ನೇಲ್ನಲ್ಲಿ ನೋಡಿದ್ದೀರಾ ನೀವು, how to extract butter ಅಂತ. ಸೊ ಬೆಣ್ಣೆ ಎಕ್ಸ್ಟ್ರಾಕ್ಟ್ ಮಾಡೋದು ಹೇಗೆ ಎಲ್ಲರೂ ಮಾಡ್ತಿರ್ತೀರ, ಎಲ್ಲರೂ ಒಬ್ಬೊಬ್ರದ್ದು ಒಂದೊಂದು ಥರ ಟೆಕ್ನಿಕ್ ಯೂಸ್ ಮಾಡಿ ಈಸಿಯಾಗಿ ಮಾಡ್ತಿರ್ತೀರ. ನಾನು ಯಾವ ಥರ ಈಸಿಯಾಗಿ ಎಕ್ಸ್ಟ್ರಾಕ್ಟ್ ಮಾಡಿದ್ದೀನಿ ಅಂತ ಅನ್ನೋದನ್ನು ನಾನು ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಸರಿ, ಇದರಲ್ಲಿ ನಾನು ಆರೆಂಜ್ ಕಲರ್ದು ಹಾಲಿನ ಪ್ಯಾಕೆಟ್ ಬರುತ್ತಲ್ಲ, ನಂದಿನಿ ಹಾಲು, ಅದರಿಂದ ಅದನ್ನು ಕಾಯಿಸಿದಾಗ ಬಂದಿರೋಂಥ ಕೆನೆನ ತೆಗೆದಿಟ್ಟು ಅದರಲ್ಲಿ ತೆಗೆದಿರುವಂಥ ಬೆಣ್ಣೆ ಇದು. ಸೊ ಪ್ರತಿದಿನ ಹಾಲು ಕಾಯಿಸಿದಾಗ ಕೆನೆ ತೆಗೆದಿಡ್ತಿದ್ದೆ. Ten to fifteen days once ನಾನು ಯೂಶ್ವಲಿ ಬೆಣ್ಣೆ ತೆಗಿತೀನಿ. ಸೊ ಪ್ರತಿ ಸರಿ ಮಂತಾಡ ಆಡಿನೇ ತೆಗಿತಿದ್ದೆ, ಯಾಕೋ ಅದು ಸ್ಟ್ರೈನ್ ಅನಿಸ್ತಿತ್ತು. ಅದ್ರ ಬದಲು ಏನಾದ್ರು ಈಸಿ ಟೆಕ್ನಿಕ್ ಹುಡ್ಕೋಣ ಅಂದಾಗ ನನಗೆ ಈ ಐಡಿಯಾ ಬಂತು. ಕೇಕ್ ಬ್ಯಾಟರ್ ಮಾಡೋದಕ್ಕೆಲ್ಲ ಬಳಸ್ತಾರೆ ಈ ಬ್ಲೆಂಡರ್ನ. ಸೊ ಅದನ್ನು ಇದಕ್ಕೂ ಬಳಸಿ ನಾವು ಬಟರ್ ಎಕ್ಸ್ಟ್ರಾಕ್ಟ್ ಮಾಡೋಣ ಅಂತ ಒಂದು ಐಡಿಯಾ ಬಂತು. ಸೊ ಯೂಸ್ ಮಾಡೋಣ ಅಂತ ನೋಡಿದೆ, ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ವರ್ಕ್ ಆಯಿತು, ತುಂಬ ಈಸಿಯಾಗಾಯಿತು. ನಾನೊಂದು ಟೆನ್ ಫಿಫ್ಟೀನ್ ಡೇಸಿಂದ ತೆಗೆದಿಟ್ಟಿರೋ ಕೆನೆಯಲ್ಲಿ ನಾನು ಒಂದು ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ನಾನು ತೆಗೆದುಬಿಟ್ಟೆ, ಬೆಣ್ಣೆ ಎಕ್ಸ್ಟ್ರಾಕ್ಟ್ ಆಯಿತು. ಇದರಲ್ಲಿ ನಾನು ಯೂಸ್ ಮಾಡಿರೋಂಥ ಪ್ರಾಡಕ್ಟ್ ಬಂದು ಕೆಂಟ್ ಹ್ಯಾಂಡ್ ಬ್ಲೆಂಡರ್. ಅದನ್ನು ನಿಮಗೆ ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಮನೆಯಲ್ಲಿ ನಮಗೆ ಆಗಲಿ ಮಕ್ಕಳಿಗೆ ಆಗಲಿ ನಾವು ಬೆಣ್ಣೆ ತುಪ್ಪ ಬಳಸೇ ಬಳಸ್ತೀವಿ. ಆದಷ್ಟು ಅದನ್ನು ಮನೆಯಲ್ಲೇ ನಾವು ಎಕ್ಸ್ಟ್ರಾಕ್ಟ್ ಮಾಡಿ ಬಳಸೋದ್ರಿಂದ ಒಳ್ಳೆಯದು ಅಂತ ನನ್ನ ಭಾವನೆ. ಹೊರಗಡೆಯಿಂದ ತಂದಿದ್ದು ಗೊತ್ತಿಲ್ಲ, ಕೆಲವೊಂದು ಕಡೆ ಒಳ್ಳೆ ಥರ ಸಿಕ್ಕುತ್ತೆ, ಕೆಲವೊಂದು ಕಡೆ ಕಲಬೆರಕೆ ಇರುತ್ತೆ. ಸೊ ಆದಷ್ಟು ನಾವು ಮನೆಯಲ್ಲೇ ಮಾಡೋದು ಒಳ್ಳೆಯದಲ್ವಾ. ಸೊ let's see ಯಾವುದದು ಪ್ರಾಡಕ್ಟ್ ಅಂತಂದರೆ ಕೆಂಟ್ ಕಂಪ್ನಿದು ಹ್ಯಾಂಡ್ ಬ್ಲೆಂಡರ್. ತುಂಬ ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಇದೆ. ಇದು ಆಲ್ಮೋಸ್ಟ್ ಅಮೆಜಾನ್ನಲ್ಲಿ ತೌಸಂಡ್ ಫೋರ್ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ. ನನಗೆ ಜೆಪ್ಟೋನಲ್ಲಿ ತೌಸಂಡ್ ಹಂಡ್ರೆಡ್ ತೌಸಂಡ್ ಫಿಫ್ಟಿಗೇನೋ ಸಿಕ್ತು ನನಗೆ. ಅದು ವಿದಿನ್ ಟೆನ್ ಮಿನಿಟ್ಸಲ್ಲಿ ನಂಗೆ ರೀಚ್ ಆಯಿತು. ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಈ ಥರ ಎರಡು ಸ್ಟಿರರ್ ಕೊಟ್ಟಿರ್ತಾರೆ, ಒಂದು ಹ್ಯಾಂಡ್ ಬ್ಲೆಂಡರ್ ಕೊಟ್ಟಿರ್ತಾರೆ. ಅದಕ್ಕೆ ನಾವು ಏನು ಸ್ಟಿರ್ ಮಾಡ್ತಿದ್ದೀರಿ ಅಂತ ಅಂತನ್ನೋದ್ರ ಮೇಲೆ ನಾವು ಆ ಸ್ಟಿರರ್ನ ಫಿಕ್ಸ್ ಮಾಡ್ಕೊಳ್ಬೋದು. ಇದಕ್ಕೇನು ಏಜ್ ಪಾಯಿಂಟೇ ಬೇಕು ಅಂತೇನಿಲ್ಲ, ಯೂಶ್ವಲ್ ಯು ಪಿ ಎಸ್ ಪಾಯಿಂಟಲ್ಲೂ ರನ್ ಆಗುತ್ತೆ. ಸ್ವಲ್ಪ ಒಂದು ಫೈವ್ ಫೈವ್ ಮಿನಿಟ್ಸ್ಗೆ ನಾವು ಗ್ಯಾಪ್ ಕೊಟ್ಟು ನಾವು ವರ್ಕ್ ಮಾಡಿದ್ರೆ ಅದು ಹೀಟ್ ಆಗದೆ ಇದ್ದಂಗೆ ನೋಡ್ಕೊಳ್ಬೇಕು ಅಷ್ಟೇನೆ. ತುಂಬ ಈಸಿಯಾಗಿ ಬೇಗ ಕ್ವಿಕ್ಕಾಗಿ ಆಗುವಂಥ ಪ್ರಾಡಕ್ಟ್ ಇದು. ನಂಗೆ ತುಂಬ ಹೆಲ್ಪ್ಫುಲ್ ಅನಿಸ್ತು. ಹೋಪ್ ಈ ವಿಡಿಯೋ ನಿಮಗೂ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಬಟರ್ ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ಮಂತಾಡ್ಕೊಂಡು ಮಿಕ್ಸಿನಲ್ಲಿ ಹಾಕ್ಕೊಂಡು ತುಂಬ ಪಚೀತಿ ಪಡ್ತಿರ್ತೀರ, ಅವ್ರಿಗೆ ಇದು ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಜಸ್ಟ್ ನೀವು ಪ್ರೋಸೆಸ್ ಮುಗಿದ್ಮೇಲೆ ಆ ಸ್ಟಿರರ್ ವಾಶ್ ಮಾಡಿ ಇಟ್ಕೊಂಡ್ರೆ ಆಯಿತು. ಅದಕ್ಕೊಂದು ಸ್ಟ್ಯಾಂಡು ಕೊಟ್ಟಿದ್ದಾರೆ ಅದನ್ನು ಫಿಕ್ಸ್ ಮಾಡೋದಕ್ಕೆ. ಈ ಥರ ಫಿಕ್ಸ್ ಮಾಡಿ ಇಡೋದಷ್ಟೇ. ತುಂಬ ಚಿಕ್ಕದಾಗಿದೆ, ಮಿಕ್ಸಿಗಿಂತನೂ ತುಂಬ ಚಿಕ್ಕ ಬಾಕ್ಸ್ ಇದು. ಹೋಪ್ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋನ ಕೊನೆ ತನಕ ನೋಡಿದ್ದಕ್ಕೆ thank you so much for watching. Have a good day.